ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಮತ್ತೊಮ್ಮೆ ಕೇಂದ್ರ ಸರ್ಕಾರದ ವಿರುದ್ಧ ರೈತರು ತಿರುಗಿ ಬಿದ್ದಿದ್ದಾರೆ. ಈ ಹಿಂದೆ ಕೃಷಿ ಕಾಯ್ದೆಯ ಜಾರಿಯ ಸಂದರ್ಭದಲ್ಲಿ ರೈತರು ಇದೇ ರೀತಿಯಾಗಿ ಪ್ರತಿಭಟನೆ ನಡೆಸಿದ್ರು, ಆಕ್ರೋಶವನ್ನ ಹೊರಹಾಕಿದ್ರು. ಅಂತಿಮವಾಗಿ ಕೇಂದ್ರ ಸರ್ಕಾರ ಕೃಷಿ ಕಾಯ್ದೆಯನ್ನ ವಾಪಸ್ ತೆಗೆದುಕೊಂಡಿತ್ತು. ದೇಶದ ಇತಿಹಾಸಕ್ಕೆ ಸೇರ್ಪಡೆ ಆಗಿತ್ತು ರೈತರ ಪ್ರತಿಭಟನೆ. ಯಾಕಂದ್ರೆ ಆ ಪ್ರತಿಭಟನೆ ಯಾವ ರೀತಿಯಾಗಿತ್ತು ಅನ್ನೋದು ನೀವೆಲ್ಲರೂ ಕೂಡ ಗಮನಿಸಿದ್ರೆ, ಕೇವಲ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಇಡೀ ಜಗತ್ತಿನಾದ್ಯಂತ ಆ ಪ್ರತಿಭಟನೆ ಸದ್ದು ಮಾಡಿತ್ತು. ಇದೀಗ ಹೆಚ್ಚು ಕಡಿಮೆ ಅದೇ ಮಾದರಿಯಲ್ಲಿ ರೈತರ ಪ್ರತಿಭಟನೆ ಟೂ ಪಾಯಿಂಟ್ ಓ ಆರಂಭ ಆಗಿದೆ. ಕೇಂದ್ರ ಸರ್ಕಾರಕ್ಕೆ ರೈತರ ಪ್ರತಿಭಟನೆಯ ಬಿಸಿ ತಟ್ಟಿದೆ. ಮತ್ತೊಂದು ಕಡೆಯಿಂದ ಈ ಪ್ರತಿಭಟನೆ ಹಿಂಸಾ ರೂಪವನ್ನು ಪಡೆದುಕೊಂಡಿದೆ. ಪ್ರತಿಭಟನಾ ನಿರತ ರೈತರು ವರ್ಸಸ್ ಪೊಲೀಸ್ ಸಿಬ್ಬಂದಿ ಅಥವಾ ಭದ್ರತಾ ಸಿಬ್ಬಂದಿ ಎನ್ನುವ ರೀತಿಯಲ್ಲಿ ಆಗಿದೆ. ಇದರ ಪರಿಣಾಮ ಓರ್ವ ಯುವ ರೈತ ಪ್ರತಿಭಟನೆಯ ಸಂದರ್ಭದಲ್ಲಿ ಸಾವನ್ನಪ್ಪಿದ್ದಾರೆ. ಬರೀ ಇಪ್ಪತ್ತೊಂದು ವರ್ಷದ ಯುವ ರೈತ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಹೀಗಾಗಿ ರೈತರು ಇನ್ನಷ್ಟು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ರೈತ ಪ್ರಾಣ ಕಳ್ಕೊಳ್ಳೋದಕ್ಕೆ ಪೊಲೀಸ್ ಸಿಬ್ಬಂದಿಯೇ ಕಾರಣ ಅಂತ ಅವರು ದೂಷಿಸ್ತಾ ಇದ್ದಾರೆ. ಮತ್ತೊಂದು ಕಡೆಯಿಂದ ಒಂದಷ್ಟು ಪೊಲೀಸ್ ಸಿಬ್ಬಂದಿಯು ಕೂಡ ಗಾಯಗೊಂಡು ಆಸ್ಪತ್ರೆ ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಹೆಚ್ಚು ಕಡಿಮೆ ಇಲ್ಲಿವರೆಗೆ ನೂರ ಅರವತ್ತ ಆರು ಮಂದಿ ಗಾಯಗೊಂಡಿದ್ದಾರೆ. ಹಾಗಾದ್ರೆ ಪ್ರತಿಭಟನೆ ಯಾವ ರೀತಿಯಾಗಿ ನಡೀತಾ ಇದೆ, ಪ್ರತಿಭಟನೆಗೆ ಯಾವ ರೂಪವನ್ನು ನೀಡಲಾಗ್ತಾ ಇದೆ, ಪ್ರತಿಭಟನೆಗೆ ಪ್ರಮುಖ ಕಾರಣ ಏನು, ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಒಂದಷ್ಟು ಸಂಗತಿಯನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಪ್ರತಿಭಟನೆ ಇನ್ನಷ್ಟು ಹೈಲೈಟ್ ಆಗೋದಕ್ಕೆ ಕಾರಣ ಅಥವಾ ಹೆಚ್ಚೆಚ್ಚು ಚರ್ಚೆ ಸದ್ದು ಮಾಡೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ. ಹೀಗಾಗಿ ಕೇಂದ್ರ ಸರ್ಕಾರವು ಕೂಡ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದೆ. ಪ್ರಮುಖವಾಗಿ ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ ಈ ಭಾಗದ ರೈತರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಸಹಜವಾಗಿ ಕೇಂದ್ರ ಸರ್ಕಾರಕ್ಕೂ ಕೂಡ ಪ್ರತಿಭಟನೆಯ ಬಿಸಿ ತಟ್ಟಿದೆ. ಈ ಕಾರಣಕ್ಕಾಗಿ ಪ್ರತಿಭಟನೆಯನ್ನ ಹತ್ತಿಕ್ಕುವಂತ ಕೆಲಸ ನಡೆಯಿತು. ಹೀಗಾಗಿ ರೈತರು ಇನ್ನಷ್ಟು ಆಕ್ರೋಶವನ್ನ ಹೊರಹಾಕಿದ್ರು. ನಾವು ದೆಹಲಿ ತಲುಪೇ ತಲುಪ್ತೀವಿ ಅಂತ ಶಪಥ ಮಾಡಿದ್ರು. ದೆಹಲಿ ಚಲೋವನ್ನ ಹಮ್ಮಿಕೊಂಡ್ರು. ಅದರ ಪರಿಣಾಮ ಈ ಪಂಜಾಬ್ ಮತ್ತೆ ಹರಿಯಾಣ ಗಡಿಭಾಗ ದೆಹಲಿಯನ್ನ ಪ್ರವೇಶ ಮಾಡಬಾರದು ಎನ್ನುವ ಕಾರಣಕ್ಕಾಗಿ ಈ ಶಂಭು ಗಡಿಭಾಗ, ಖನೌರಿ ಭಾಗದಲ್ಲಿ ರೈತರು ಮತ್ತೆ ಪೊಲೀಸರ ನಡುವೆ ಜಟಾಪಟಿ ನಡೀತಾ ಇದೆ. ರೈತರು ಎಂಟ್ರಿ ಕೊಡದ ರೀತಿಯಲ್ಲಿ ರಸ್ತೆಗೆ ಮೊಳೆ ಹೊಡೆಯಲಾಗಿದೆ. ಅಲ್ಲಿ ತಂತಿ ಎಲ್ಲವನ್ನು ಕೂಡ ಹಾಕಲಾಗಿದೆ. ಅಂದ್ರೆ ಸುರುಳಿ ಸುತ್ತಿರುವಂತಹ ಒಂದಷ್ಟು ತಂತಿಯನ್ನ ಹಾಕಲಾಗಿದೆ. ಹಾಗೆ ಬೇರೆ ಬೇರೆ ರೀತಿಯಲ್ಲಿ ರೈತರು ಅಲ್ಲಿ ಪಾಸ್ ಆಗದ ರೀತಿಯಾದಂಥ ಒಂದಷ್ಟು ವ್ಯವಸ್ಥೆಯನ್ನ ಮಾಡಲಾಗಿದೆ. ಆಗಲೂ ಕೂಡ ರೈತರು ಬಗ್ಗದೇ ಇದ್ದಂಥ ಸಂದರ್ಭದಲ್ಲಿ ಪೊಲೀಸರು ಬಲಪ್ರಯೋಗವನ್ನ ಮಾಡೋದಕ್ಕೆ ಶುರು ಮಾಡಿಕೊಂಡ್ರು. ಲಾಠಿ ಚಾರ್ಜ್ ನಡೆಯಿತು, ಅಶ್ರುವಾಯು ಪ್ರಯೋಗವನ್ನ ಮಾಡೋದಕ್ಕೆ ಶುರು ಮಾಡಿಕೊಂಡ್ರು, ಶೆಲ್ ದಾಳಿಯನ್ನ ಮಾಡ್ತಿದ್ದಾರೆ, ರಬ್ಬರ್ ಗುಂಡನ್ನು ಕೂಡ ಪೊಲೀಸರು ಪ್ರಯೋಗಿಸ್ತಾ ಇದ್ದಾರೆ. ಹೀಗಾಗಿ ರೈತರು ಇನ್ನಷ್ಟು ರೊಚ್ಚಿಗೆದ್ರು. ರೈತರು ಕೂಡ ಅಲ್ಲಿದ್ದಂಥ ಕೃಷಿ ತ್ಯಾಜ್ಯ ಇತ್ತಲ್ಲ, ಅದಕ್ಕೆ ಬೆಂಕಿ ಹಾಕಿ ಅದಕ್ಕೆ ಮೆಣಸಿನ ಖಾರದ ಪುಡಿ ಅಂಥದ್ದೆಲ್ಲವೂ ಕೂಡ ಹಾಕಿದ್ರು. ಹೀಗಾಗಿ ಪೊಲೀಸರು ಕೂಡ ಆ ಘಾಟನ್ನ ತಾಳಲಾರದೆ ಒಂದಷ್ಟು ಮಂದಿ ಆಸ್ಪತ್ರೆಗೆ ಸೇರ್ತಾ ಇದ್ದಾರೆ. ಈ ರೀತಿಯಾಗಿ ರೈತರು ಮತ್ತೆ ಪೊಲೀಸರ ನಡುವೆ ಜಟಾಪಟಿ ತೀವ್ರಗೊಳ್ತಾ ಇದೆ. ಅದು ಹಿಂಸಾ ರೂಪವನ್ನು ಪಡೆದುಕೊಳ್ತಾ ಇದೆ. ಹೀಗಾಗಿ ಪೊಲೀಸರು ಕೂಡ ಅಶ್ರುವಾಯು ದಾಳಿಯನ್ನ ಇನ್ನಷ್ಟು ಜಾಸ್ತಿ ಮಾಡ್ತಾರೆ, ಪ್ರಯೋಗವನ್ನ. ರಬ್ಬರ್ ಗುಂಡನ್ನ ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ, ಶೆಲ್ ದಾಳಿಯನ್ನ ಮಾಡ್ತಾರೆ. ಆಗ ಒಂದಷ್ಟು ರೈತರು ಅಲ್ಲಿ ಓಡಿ ಹೋಗಿ ತಪ್ಪಿಸ್ಕೊಳ್ಳುವಂತ ಪ್ರಯತ್ನ ಪಡ್ತಾರೆ. ಇದೇ ಸಂದರ್ಭದಲ್ಲಿ ಓರ್ವ ರೈತ ಶುಭಕರಣ್ ಸಿಂಗ್ ಅಂತ ಮೂಲತಃ ಪಂಜಾಬ್ನ ಬಟಿಂಡಾದ ಬಾಲೋಕೆ ಗ್ರಾಮದವರು. ಅವರ ತಂದೆ ಮಾನಸಿಕ ಅಸ್ವಸ್ಥ ಅಂತ ಇಬ್ಬರು ಸಹೋದರಿಯರಿದ್ದಾರೆ. ಇಡೀ ಕುಟುಂಬದ ಹೊರೆಯನ್ನ ಹೊತ್ಕೊಂಡಂತ ರೈತ ಇವರೇ ಆಗಿದ್ರು. ಇಪ್ಪತ್ತೊಂದು ವರ್ಷ ವಯಸ್ಸಷ್ಟೇ. ಅವರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಗಾಯಗೊಂಡಿದ್ರು, ಆಸ್ಪತ್ರೆಗೆ ಸೇರಿಸಿದ್ರು. ಅಲ್ಲಿ ವೈದ್ಯರು ಹೇಳಿದ್ರು ಅವರ ದೇಹಕ್ಕೆ ಗುಂಡು ತಗಲಿದೆ ಅಂತ. ಕೊನೆಗೂ ಅವ್ರನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ, ಪ್ರಾಣ ಕಳ್ಕೊಂಡಿದ್ದಾರೆ. ಹೀಗಾಗಿ ರೈತರು ಇನ್ನಷ್ಟು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಸದ್ಯಕ್ಕೆ ಎರಡು ದಿನಗಳ ಕಾಲ ಮುಷ್ಕರವನ್ನು ಸ್ಥಗಿತಗೊಳಿಸಲಾಗಿದೆ. ಅದಾದ ಬಳಿಕ ಮುಷ್ಕರ ಇನ್ನಷ್ಟು ತೀವ್ರ ಸ್ವರೂಪವನ್ನು ಪಡೆಯುವಂತ ಸಾಧ್ಯತೆ ಇದೆ. ದೆಹಲಿಯನ್ನ ಪ್ರವೇಶ ಮಾಡೇ ಮಾಡ್ತೀವಿ ಅಂತ ಶಪಥ ಮಾಡ್ತಿದ್ದಾರೆ ರೈತರು. ಇನ್ನೊಂದು ಕಡೆಯಿಂದ ಕೇಂದ್ರ ಸರ್ಕಾರ ಇವರ ಜೊತೆಗೆ ಮಾತುಕತೆಗೂ ಕೂಡ ಪ್ರಯತ್ನ ಪಡ್ತು. ನಾಲ್ಕು ಸುತ್ತಿನ ಮಾತುಕತೆ ಆಗಿದೆ, ಆದರೆ ಯಾವುದೂ ಕೂಡ ಫಲಪ್ರದವಾಗಿಲ್ಲ. ಕೇಂದ್ರ ಸರ್ಕಾರ ಕೊಡ್ತಿರುವಂತಹ ಭರವಸೆಯನ್ನ ರೈತರು ಒಪ್ಕೊಳ್ಳೋದಿಕ್ಕೆ ರೆಡಿ ಇಲ್ಲ. ಇನ್ನೊಂದು ಕಡೆಯಿಂದ ರೈತರ ಪ್ರತಿಭಟನೆಗೆ ಬೇರೆ ಬೇರೆ ರೂಪವನ್ನು ಕೊಡಲಾಗ್ತಾ ಇದೆ. ನಮ್ಮಲ್ಲಿ ಯಾವುದೇ ಹೋರಾಟ ನಡೀಲಿ, ಪ್ರತಿಭಟನೆ ನಡೀಲಿ, ಅದರ ಹಿಂದೆ ಏನೋ ಅಜೆಂಡಾ ಇದೆ, ಅದರ ಹಿಂದೆ ಅವರಿದ್ದಾರೆ ಇವರಿದ್ದಾರೆ ಎನ್ನುವಂಥ ರೂಪವನ್ನು ಕೊಡಲಾಗುತ್ತೆ. ಅದೇ ರೀತಿಯಾಗಿ ರೈತರ ಪ್ರತಿಭಟನೆಗೂ ಕೂಡ ಬೇರೆ ಬೇರೆ ರೂಪವನ್ನು ಕೊಡಲಾಗ್ತಿದೆ. ಇದರ ಹಿಂದೆ ಕಾಂಗ್ರೆಸ್ ಇದೆ, ಇದರ ಹಿಂದೆ ಆ ಉದ್ದೇಶ ಇದೆ, ಇದರ ಹಿಂದೆ ಬಿಜೆಪಿಯನ್ನು ಸೋಲಿಸುವಂಥ ಉದ್ದೇಶ ಇದೆ, ವಿದೇಶದಿಂದ ದೇಣಿಗೆ ಬರ್ತಾ ಇದೆ, ಹಾಗೆ ಹೀಗೆ ಎನ್ನುವಂಥ ಒಂದಷ್ಟು ಆರೋಪವನ್ನು ಕೂಡ ಮಾಡಲಾಗ್ತಿದೆ. ಆದರೆ ಅದು ಯಾವ ಆರೋಪಕ್ಕೂ ಕೂಡ ರೈತರು ಕಿವಿಗೊಡ್ತಾ ಇಲ್ಲ, ತಲೆ ಕೆಡಿಸ್ಕೊಳ್ತಾ ಇಲ್ಲ. ಹಾಗಾದ್ರೆ ರೈತರ ಪ್ರತಿಭಟನೆ ಯಾಕೆ? ರೈತರ ಆ ಬೇಡಿಕೆಯಲ್ಲಿ ನ್ಯಾಯಸಮ್ಮತವಾದಂಥ ಬೇಡಿಕೆ ಇದೆಯಾ, ಏನು ಕತೆ ಅಂತ ರೈತರು ಸಾಕಷ್ಟು ಬೇಡಿಕೆಗಳನ್ನು ಮುಂದಿಡ್ತಾ ಇದ್ದಾರೆ. ಹನ್ನೆರಡಕ್ಕೂ ಹೆಚ್ಚು ಡಿಮ್ಯಾಂಡ್ ಇದೆ. ಅದರ ಪ್ರಮುಖವಾಗಿ ಸದ್ದು ಮಾಡ್ತಿರುವಂಥ ಒಂದು ಬೇಡಿಕೆ ಅಂದ್ರೆ ಎಂ ಎಸ್ ಪಿ, ಅಂದ್ರೆ ಕನಿಷ್ಠ ಬೆಂಬಲ ಬೆಲೆಗೆ ಸಂಬಂಧಪಟ್ಟ ಹಾಗೆ. ಬಂಧುಗಳೇ, ನಾವು ಯಾವ್ದಾದ್ರು ಒಂದು ಬೆಳೆಯನ್ನ ಬೆಳಿತೀವಿ ಅಂದಾಗ ನಮಗೆ ಆ ಬೆಳೆ ಮೇಲೆ ಒಂದು ಒಂದು ಖಾತ್ರಿ ಇರಬೇಕು. ಅಂದ್ರೆ ನಮಗೊಂದು ಕನಿಷ್ಠ ಬೆಂಬಲ ಬೆಲೆ ಸಿಗುತ್ತೆ ಅನ್ನುವಂಥ ಖಾತ್ರಿ ಇದ್ದಾಗ ನಾವು ಅಪ್ಪ ಬದುಕಬಹುದು, ಯಾವುದೋ ಒಂದು ಬೆಳೆ ಬೆಳೆದು ಅಂತ ಅಂದ್ಕೊಳ್ತೀವಿ. ಅದು ಇಲ್ಲ ಅಂತ ಆದಾಗ ನಾವು ಬಹಳ ಕಷ್ಟ ಆಗಿಬಿಡುತ್ತೆ. ಇನ್ನು ಹಿಂದಿನಿಂದಲೂ ಕೂಡ ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನ ಕೊಡ್ತಾ ಇದೆ, ಕನಿಷ್ಠ ಬೆಂಬಲ ಬೆಲೆಯನ್ನ ರೈತರು ಬೆಳೆದಂತ ಬೆಳೆಗೆ ಕೊಡ್ತಾ ಇದೆ. ಆದ್ರೆ ರೈತರ ಆರೋಪ ಏನಪ್ಪಾ ಅಂದ್ರೆ ಅದು ವೈಜ್ಞಾನಿಕವಾಗಿಲ್ಲ ಅನ್ನೋದು ಒಂದು. ಮತ್ತೊಂದು, ಸ್ವಾಮಿನಾಥನ್ ವರದಿ ಏನ್ ಶಿಫಾರಸು ಮಾಡಿತ್ತು ಆ ರೀತಿಯಾಗಿ ನಮಗೆ ಎಂ ಎಸ್ ಪಿ ಸಿಗ್ತಾ ಇಲ್ಲ ಅನ್ನೋದು ಇನ್ನೊಂದು ಆಗಿದೆ. ಜೊತೆಗೆ ಅವ್ರು ಹೇಳ್ತಿರೋದು ನಮಗೊಂದು ಕಾನೂನು ಖಾತ್ರಿ ಬೇಕು, ಅಂದ್ರೆ ಎಂ ಎಸ್ ಪಿಗೆ ಸಂಬಂಧಪಟ್ಟ ಒಂದು ಕಾನೂನು ಮಾಡಬೇಕು, ಕೇವಲ ಮೌಖಿಕ ಆದೇಶವೋ ಅದು ಯಾವುದು ಕೂಡ ಆಗೋದಿಲ್ಲ ಅನ್ನೋದು ಅವರ ಡಿಮ್ಯಾಂಡ್ ಆಗಿದೆ. ಅಂದ್ರೆ ಏನು ಅನ್ನೋದನ್ನ ನಿಮಗೆ ಅತ್ಯಂತ ಸರಳವಾಗಿ ಅರ್ಥ ಮಾಡಿಸುವಂತ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, ಈಗ ರೈತರು ಕೇಳ್ತಿರೋದು ಏನಪ್ಪಾ ಅಂದ್ರೆ, ಈ ಇಪ್ಪತ್ಮೂರಕ್ಕೂ ಅಧಿಕ ಬೆಳೆಗಳಿಗೆ ಬೆಂಬಲ ಬೆಲೆ ಇದೆಯಲ್ಲ, ಈ ಬೆಂಬಲ ಬೆಲೆ ನಾವು ಬಿತ್ತನೆ ಮಾಡೋಕ್ಕೂ ಮೊದಲೇ, ಅಂದ್ರೆ ಬೆಳೆ ಬೆಳೆಯೋಕ್ಕೂ ಮೊದಲೇ ನಮಗೆ ಆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು. ಜೊತೆಗೆ ಅದಕ್ಕೊಂದು ಕಾನೂನು ಖಾತ್ರಿ ಆಗಬೇಕು, ಅಂದ್ರೆ ಕಾನೂನಿನ ಚೌಕಟ್ಟಿನ ವ್ಯಾಪ್ತಿಗೆ ಆ ಬೆಂಬಲ ಬೆಲೆ ಬರಬೇಕು. ಆಗ ನಮಗೆ ಆ ಬೆಂಬಲ ಬೆಲೆ ನೂರಕ್ಕೆ ನೂರಷ್ಟು ಕೈಗೆ ಸಿಗುತ್ತೆ ಎನ್ನುವಂಥ ಗ್ಯಾರಂಟಿ ಇರುತ್ತೆ. ಈ ವರ್ತಕರು, ದಲ್ಲಾಳಿಗಳು ಅವರು ಇದ್ದಾರಲ್ಲ, ಅದೆಲ್ಲವನ್ನು ಕೂಡ ಕ್ಲಿಯರ್ ಮಾಡಿ ನಮಗೆ ನೀಟಾದಂಥ ಬೆಂಬಲ ಬೆಲೆಯನ್ನು ಕೊಡಬೇಕು ಅನ್ನೋದು ಒಂದು. ಅಂದ್ರೆ ಕಾನೂನಿನ ಚೌಕಟ್ಟಿನ ವ್ಯಾಪ್ತಿಗೆ ಬಂದ್ರೆ ನಮಗೆ ಗ್ಯಾರಂಟಿ ಇರುತ್ತೆ, ನೂರಕ್ಕೆ ನೂರಷ್ಟು ಬೆಂಬಲ ಬೆಲೆ ಸಿಗುತ್ತೆ ಅಂತ. ಆದ್ರೆ ಈಗ ನಮಗೆ ಸಿಗುತ್ತೆ ಎನ್ನುವಂಥ ಯಾವುದೇ ಗ್ಯಾರಂಟಿ ಇಲ್ಲ ಅನ್ನೋದು ಅವ್ರ ಒಂದು ಆರೋಪ ಆಗಿದೆ. ಮತ್ತೊಂದು, ವೈಜ್ಞಾನಿಕ ರೀತಿಯಲ್ಲಿ ಸಿಗಬೇಕು ಅಂತ ಹೇಳಿ. ಅಂದ್ರೆ ಈಗ ಹೇಗೆ ಬೆಂಬಲ ಬೆಲೆ ಸಿಗ್ತಿದೆ ಅಂದ್ರೆ ಒಂದು ಉದಾಹರಣೆ ಕೊಡ್ತೀನಿ.
ಈಗ ಉಳುಮೆ ವೆಚ್ಚ, ರಸಗೊಬ್ಬರದ ವೆಚ್ಚ ಅಥವಾ ಬಿತ್ತನೆ ಬೀಜದ ವೆಚ್ಚ ಅದೆಲ್ಲವನ್ನು ಕೂಡ ಸೇರಿಸಿ ಇಂತಿಷ್ಟು ಅಂತ ಬೆಂಬಲ ಬೆಲೆಯನ್ನ ನಿಗದಿ ಮಾಡಲಾಗ್ತಾ ಇದೆ. ಆದರೆ ಅದರಲ್ಲಿ ರೈತ ದುಡಿತಾನಲ್ಲ, ಆತನ ಶ್ರಮ, ಅದರ ವೆಚ್ಚವನ್ನ ಸೇರಿಸಿಲ್ಲ. ಈ ಸ್ವಾಮಿನಾಥನ್ ಆಯೋಗ ಹೇಳೋದು ಅಂದ್ರೆ ಸ್ವಾಮಿನಾಥನ್ ಶಿಫಾರಸು ಅದೇ ರೀತಿಯಲ್ಲಿದೆ. ಅಂದ್ರೆ ಉಳುಮೆ ವೆಚ್ಚ, ಬಿತ್ತನೆ ಬೀಜ, ರಸಗೊಬ್ಬರ, ಅದರ ಜೊತೆಗೆ ರೈತನ ಶ್ರಮ ಇರುತ್ತಲ್ಲ, ಆತನ ವೆಚ್ಚವನ್ನು ಕೂಡ ಸೇರಿಸಿ ಉತ್ಪಾದನೆ ವೆಚ್ಚದ ಮೇಲೆ ಶೇಕಡ ಐವತ್ತರಷ್ಟು ಬೆಂಬಲ ಬೆಲೆಯನ್ನು ಕೊಡಬೇಕು ಅಂತ. ಆದರೆ ಸ್ವಾಮಿನಾಥನ್ ಶಿಫಾರಸ್ಸಿನ ರೀತಿಯಲ್ಲಿ ನಮಗೆ ಕೊಡ್ತಿಲ್ಲ ಅನ್ನೋದು ರೈತರ ಇನ್ನೊಂದು ಇದಾಗಿದೆ. ಅದರ ಜೊತೆಗೆ ಇನ್ನೊಂದು ಆರೋಪ ಅಥವಾ ರೈತರು ಕೇಳ್ತಿರೋದು ಏನಪ್ಪಾ ಅಂದ್ರೆ, ಇಡೀ ದೇಶಾದ್ಯಂತ ಒಂದೇ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿಬಿಟ್ರೆ ಬೇ ಒಂದೊಂದು ರಾಜ್ಯಗಳಿಗೆ ಒಂದೊಂದು ರೀತಿಯಲ್ಲಿ ಅನ್ಯಾಯ ಆಗಿಬಿಡುತ್ತೆ ಅಂತ. ಉದಾಹರಣೆಗೆ ಭತ್ತ ಬೆಳಿತೀವಿ ಅಂತ ಇಟ್ಟು ಇಟ್ಕೊಳ್ಳಿ. ಪಂಜಾಬ್ನಲ್ಲಿ ಭತ್ತ ಬೆಳೆಯೋದಕ್ಕೆ ಹೆಚ್ಚು ಖರ್ಚಾಗೋದಿಲ್ಲ, ಅಲ್ಲಿ ನೀರಿನ ವ್ಯವಸ್ಥೆ ಇದೆ, ಬೇರೆ ಬೇರೆ ಒಂದಷ್ಟು ವ್ಯವಸ್ಥೆ ಇದೆ, ಅಲ್ಲಿನ ಹವಾಮಾನ ಎಲ್ಲವೂ ಕೂಡ ಭತ್ತಕ್ಕೆ ಸಹಕಾರ ಕೊಡುತ್ತೆ. ನಮ್ಮ ಕರ್ನಾಟಕ ಅಂತ ಬಂದಾಗ ಕರ್ನಾಟಕದಲ್ಲಿ ಭತ್ತದ ಬೆಳೆಗೆ ತಗುಲುವಂಥ ವೆಚ್ಚ ಜಾಸ್ತಿ. ಹೀಗಾಗಿ ಕರ್ನಾಟಕಕ್ಕೆ ಬೇರೆ ರೀತಿಯಲ್ಲಿ ಬೆಂಬಲ ಬೆಲೆ ಕೊಟ್ಟರೆ ಪಂಜಾಬ್ಗೆ ಇನ್ನೊಂದು ರೀತಿಯಲ್ಲಿ ಬೆಂಬಲ ಬೆಲೆಯನ್ನು ಕೊಡಬೇಕು ಅಂತ. ಭತ್ತ ಅಂತಲ್ಲ, ನಾವು ಬೇರೆ ಬೇರೆ ಬೆಳೆಗಳ ಉದಾಹರಣೆ ಕೊಡ್ತಾ ಹೋದ್ರೆ ಹಾಗೆ ಆಗುತ್ತೆ. ನಮಗೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿಯಾದಂಥ ವೆಚ್ಚ ಆಗುತ್ತೆ. ಅದೆಲ್ಲವನ್ನು ಕೂಡ ನೋಡಿ ನಮಗೆ ಬೆಂಬಲ ಬೆಲೆಯನ್ನು ಕೊಡಬೇಕು ಅಂತ. ಒಟ್ಟಾರೆಯಾಗಿ ಬೆಂಬಲ ಬೆಲೆಗೆ ಕಾನೂನಿನ ರೂಪವನ್ನು ಕೊಟ್ಟರೆ ರೈತರು ಬದುಕ್ತಾರೆ, ಇಲ್ಲ ಅಂತಾದ್ರೆ ರೈತರು ಮುಂದಿನ ದಿನಗಳಲ್ಲಿ ಬಹಳ ಒದ್ದಾಡುವಂಥ ಪರಿಸ್ಥಿತಿ ಆಗುತ್ತೆ, ಕೃಷಿಯಿಂದ ವಿಮುಖರಾಗ್ತಾರೆ ಅನ್ನೋದು ಅವರ ಬೇಡಿಕೆ. ಆದರೆ ಕೇಂದ್ರ ಸರ್ಕಾರ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಹೇಳ್ತದೆ, ನಾವು ಐದು ವರ್ಷಗಳ ಕಾಲ ನೀವು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ತೀವಿ ಅಂತ. ರೈತರು ಅದಕ್ಕೆ ಒಪ್ತಾ ಇಲ್ಲ. ಕೇಂದ್ರ ಸರ್ಕಾರ ಇದೀಗ ಐದನೇ ಸುತ್ತಿನ ಮಾತುಕತೆ ಕರೆದಿದೆ, ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ನನ್ನ ಪ್ರಕಾರ ರೈತರು ಕೇಳೋದ್ರಲ್ಲಿ ಅರ್ಥ ಇದ್ದೇ ಇದೆ. ಯಾರು ಕೃಷಿ ಮಾಡ್ತಿದ್ದಾರೋ, ಯಾರು ಬೆಳೆ ಬೆಳೀತಿದ್ದಾರೋ ಅವರಿಗೆ ಈ ರೈತರ ಬೇಡಿಕೆ ಏನು ಅನ್ನೋದು ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ. ಒಟ್ಟಾರೆಯಾಗಿ ಓರ್ವ ಯುವ ರೈತನನ್ನ ಅನ್ಯಾಯವಾಗಿ ಈ ಪ್ರತಿಭಟನೆ ಸಂದರ್ಭದಲ್ಲಿ ಕಳ್ಕೊಳ್ಬೇಕಾಗಿದೆ. ಅದು ಕೂಡ ಇದೀಗ ವಾಕ್ಸಮರಕ್ಕೆ ಕಾರಣವಾಗಿದೆ. ಪೊಲೀಸರೇ ಕಾರಣ ಅಂತ ರೈತರು ಆರೋಪಿಸ್ತಿದ್ರೆ ಪೊಲೀಸರು ಅದನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಬಂಧುಗಳು, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.